ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. കൊല്ലങ്ങൾക്ക് മുമ്പ് SSFൻ്റെ മുഖപത്രമായിരുന്ന ഹൂദോട്ട, അതിൻ്റെ പ്രചരണത്തിന് വേണ്ടി കേരളത്തിൻ്റെ പല ദർസുകളിലേക്കും പോയിരുന്നു. അക്കൂട്ടത്തിൽ കുറ്റിയാടി സിറാജുൽ ഹുദയിലേക്ക് പോയപ്പോൾ അന്ന് അവിടെ പഠിച്ചുകൊണ്ടിരുന്ന കർണാടക വിദ്യാർത്ഥികളെ സംഘടിപ്പിച്ച് പൂർണ്ണമായി സൗകര്യം നമുക്ക് ഒരുക്കി തന്നത് കുമ്മോളി ഇബ്രാഹിം സഖാഫി ഉസ്താദായിരുന്നു. ഉസ്താദ് ഇപ്പോൾ എന്നെ പ്രസംഗിക്കാൻ വിളിക്കുമ്പോൾ പറഞ്ഞ് കന്നഡയിൽ സംസാരിക്കണമെന്ന്. ಹಾಗಾಗಿ ನನ್ನ ಮಾತು ಅದರಲ್ಲಿ ಮುಂದುವರಿಸ್ತಾ ಇದ್ದೇನೆ. ಮುಹರ್ರಂ ನಿರೀಕ್ಷಿಸುತ್ತಾ ದುಲ್ಹಜ್ಜ್ ತಿಂಗಳನ್ನು ಬೀಳ್ಕೊಡುತ್ತಾ ಇರುವಂತಹ ಸಂದರ್ಭ, ವಿದ್ಯಾರ್ಥಿಗಳು, ಯುವಕರು, ಮಹಿಳೆಯರು, ಸಹೃದಯ ಸಕ್ರಿಯ ಕಾರ್ಯಕರ್ತರು, ಯಾವುದೇ ಒಂದು ವಿಚಾರ ಇದ್ದರೆ ಆರಂಭಿಸುವ ವೇಳೆ ಶುಭ ಮುಹೂರ್ತ ನೋಡಿ, ಒಳ್ಳೆಯ ಸಮಯ ನೋಡಿ ಆರಂಭಿಸಬೇಕಾಗಿದೆ. ಸಣ್ಣ ಗೂಡಂಗಡಿ ಉದ್ಘಾಟನೆ ಇರಬಹುದು, ಬಹುದೊಡ್ಡ ಹೈಪರ್ ಸೂಪರ್ ಮಾರ್ಕೆಟ್ ಇರಬಹುದು, ದರ್ಸಿ ಇರಬಹುದು, ಶರೀಯತ್ ಕಾಲೇಜ್ ಇರಬಹುದು, ಮನೆ ಇರಬಹುದು, ಕಾಂಪ್ಲೆಕ್ಸ್ ಇರಬಹುದು. ಹಿಕಮ್ ಗ್ರಂಥದಲ್ಲಿರುವ ಒಂದು ಉಲ್ಲೇಖ, ಮನ್ ಅಶ್ರಕತ್ ಬಿದಾಯತುಹು ಅಶ್ರಕತ್ ನಿಹಾಯತುಹು. ಆರಂಭ ಒಳ್ಳೆಯದಾಗಿದ್ದರೆ ಸಯ್ಯಿದರಿಂದ, ಸಾದಾತುಗಳಿಂದ, ಮಹಾನುಭಾವರಿಂದ, ಮುಖ್ಲಿಸೀನ್ ನಿಷ್ಕಳಂಕ ಕಾರ್ಯಕರ್ತರಿಂದ ಯಾವುದೇ ಒಂದು ಕಾರ್ಯಕ್ರಮ ಒಳ್ಳೆಯ ರೂಪದಲ್ಲಿ ಆರಂಭಗೊಂಡದರೆ ಖಂಡಿತವಾಗಿಯೂ ಅದರ ಅಂತಿಮ ಒಳ್ಳೆಯ ರೂಪದಲ್ಲಿ ಸಮಾಪ್ತಿಗೊಳ್ಳಲಿದೆ ಅನ್ನುವ ಆ ವಾಕ್ಯವನ್ನು ಮುಂದಿರಿಸಿಕೊಂಡು ಅಲ್ಹಮ್ದುಲಿಲ್ಲಾ ಹುಬ್ಬುಲ್ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಹಾನುಭಾವರ ಪ್ರೀತಿಯನ್ನು, ಅವರ ಮಹಬ್ಬತನ್ನು ಗಳಿಸುವ ಇರಾದೆಯಿಂದ ಆರಂಭಿಸಲ್ಪಟ್ಟಂತಹ ಆ ಒಂದು ಶೃಂಖಲೆ ಉತ್ತಮ ದಾರಿಯಲ್ಲಿ ಮುಂದುವರಿಯುತ್ತಾ ಇದೆ. ಎಲ್ಲ ರೀತಿಯ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಮಗೆ ಇಲ್ಲಿ ದೀನ್ ಭದ್ರವಾಗಿ ನಿಲ್ಲಬೇಕಾಗಿದೆ.
ನಮಗೆ ಇಲ್ಲಿ ದೀನ್ ಭದ್ರವಾಗಿ ನಿಲ್ಲಬೇಕಾಗಿದೆ.
ಪವಿತ್ರವಾದ ಅಹ್ಲು ಸುನ್ನವಲ್ ಜಮಾಅ ಅದು ಸುಭದ್ರವಾಗಿರಬೇಕು.
ಪವಿತ್ರವಾದ ಅಹ್ಲು ಸುನ್ನವಲ್ ಜಮಾಅ ಅದು ಸುಭದ್ರವಾಗಿರಬೇಕು.
ನಾವೇನು ಮಾಡಬೇಕಾಗಿದೆ?
ನಾವೇನ್ ಮಾಡಬೇಕಾಗಿದೆ?
ಮನೆ ಇರುವ ನಾವು, ವಿದ್ಯಾರ್ಥಿಗಳಾಗಿರುವ ನಾವು, ಮನೆ ಇರುವ ನಾವು, ಉದ್ಯೋಗ ಇರುವ ನಾವು, ಮೂರನೆಯದಾಗಿ ಒತ್ತು ಕೊಡಬೇಕಾದುದು ಸಂಘಟನೆಗೆ ಎಂದು ಹೇಳ್ತಾ ಇದ್ದೇನೆ.
ಮನೆ ಇರುವ ನಾವು, ವಿದ್ಯಾರ್ಥಿಗಳಾಗಿರುವ ನಾವು, ಮನೆ ಇರುವ ನಾವು, ಉದ್ಯೋಗ ಇರುವ ನಾವು, ಮೂರನೆಯದಾಗಿ ಒತ್ತು ಕೊಡಬೇಕಾದುದು ಸಂಘಟನೆಗೆ ಎಂದು ಹೇಳ್ತಾ ಇದ್ದೇನೆ.
ಪುಟ್ಟ ಮಕ್ಕಳಿಗೆ SBS rainbow ಇರಬಹುದು, ಸ್ವಲ್ಪ ದೊಡ್ಡವರಿಗೆ SSF ಇರಬಹುದು, SYS ಇರ್ಬೋದು, ಮುಸ್ಲಿಂ ಜಮಾಯತ್ ಇರ್ಬೋದು, ಸುನ್ನಿ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಇರ್ಬೋದು, ಸುನ್ನಿ ಜಮಿಯತುಲ್ ಮುಅಲ್ಲಿಮೀನ್ ಇರ್ಬೋದು, ಸುನ್ನಿ ಜಮಿಯತುಲ್ ಉಲಮಾ ಇರ್ಬೋದು, ವಿದೇಶದಲ್ಲಾಗುವಾಗ KCF ಇರ್ಬೋದು.
ಪುಟ್ಟ ಮಕ್ಕಳಿಗೆ SBS ರೈನ್ಬೋ ಇರ್ಬೋದು, ಸ್ವಲ್ಪ ದೊಡ್ಡವರಿಗೆ SSF ಇರ್ಬೋದು, SYS ಇರ್ಬೋದು, ಮುಸ್ಲಿಂ ಜಮಾಯತ್ ಇರ್ಬೋದು, ಅಸೋಸಿಯೇಷನ್ ಇರ್ಬೋದು, ಸುನ್ನಿ ಮುಅಲ್ಲಿಮೀನ್ ಇರ್ಬೋದು, ಉಲಮಾ ಇರ್ಬೋದು, ವಿದೇಶದಲ್ಲಾಗುವ KCF ಇರ್ಬೋದು.
ಪ್ರತಿಯೊಬ್ಬರೂ ಕೂಡ ಅವರವರಿಗೆ ಹೊಂದಿಕೊಳ್ಳುವಂತಹ ಸಂಘಟನಾ ಮೆಂಬರ್ಶಿಪ್ ಪಡೆದುಕೊಂಡು ಇಖ್ಲಾಸಿನ ದುಡಿಯುತ್ತಾ ಹೋಗಬೇಕು.
ಪ್ರತಿಯೊಬ್ಬರು ಕೂಡ ಅವರವರಿಗೆ ಹೊಂದಿಕೊಳ್ಳುವಂತಹ ಸಂಘಟನಾ ಮೆಂಬರ್ಶಿಪ್ ಪಡೆದುಕೊಂಡು ಇಖ್ಲಾಸಿನ ಹೋಗಬೇಕು.
ಈ ವೇಳೆ ಗಮನಿಸಬೇಕಾದ ಒಂದೇ ಒಂದು ಪಾಯಿಂಟ್, ಇತರರ ತಪ್ಪುಗಳನ್ನು, ಕುಂದು ಕೊರತೆಗಳನ್ನು, ಐಬುಗಳನ್ನು, ಅಪರಾಧವನ್ನು, ಪ್ರಮಾದವನ್ನು ಅದನ್ನು ಮಾತ್ರ ನೋಡುವ ಕಣ್ಣು ನಮ್ಮದಾಗಬಾರದು.
ಈ ವೇಳೆ ಗಮನಿಸಬೇಕಾದ ಒಂದೇ ಒಂದು ಪಾಯಿಂಟ್, ಇತರರ ತಪ್ಪುಗಳನ್ನು, ಕೊರತೆಗಳನ್ನು, ಐಬುಗಳನ್ನು, ಅಪರಾಧವನ್ನು, ಪ್ರಮಾದವನ್ನು ಅದನ್ನು ಮಾತ್ರ ನೋಡುವ ಕಣ್ಣು ನಮ್ಮದಾಗಬಾರದು.
ನೆಗೆಟಿವ್ ನೋಡುವ ಕಣ್ಣು ನಮ್ಮದಾಗಬಾರದು.
ನೆಗೆಟಿವ್ ನೋಡುವ ಕಣ್ಣು ನಮ್ಮದಾಗಬಾರದು.
ಇತರರ ಒಳಿತುಗಳೇನುಂಟು, ಒಳ್ಳೆಯ ಮಾತುಗಳೇನುಂಟು, ಒಳ್ಳೆಯ ನಡೆನುಡಿಗಳೇನುಂಟು ಅವುಗಳನ್ನು ಕಾಣುವಂತಹ, ಪಾಸಿಟಿವ್ಗಳನ್ನು ಕಾಣುವಂತಹ ಕಣ್ಣು ನಮ್ಮದಾಗಲಿ.
ಇತರರ ಒಳಿತುಗಳೇನುಂಟು, ಒಳ್ಳೆಯ ಮಾತುಗಳೇನುಂಟು, ಒಳ್ಳೆಯ ನಡೆನುಡಿಗಳೇನುಂಟು ಅವುಗಳನ್ನು ಕಾಣುವಂತಹ, ಪಾಸಿಟಿವ್ಗಳನ್ನು ಕಾಣುವಂತಹ ಕಣ್ಣು ನಮ್ಮದಾಗಲಿ.
ಖಂಡಿತ ಸಂಘಟನೆ, ಸಂಸ್ಥೆಗಳು, ಕಾರ್ಯಕ್ರಮಗಳು ಬೆಳೆದೇರುತ್ತದೆ ಎಂದು ಮಾತ್ರ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಉಳಿದ ಸಮಯವನ್ನು ಕುಮ್ಮೊಳಿ ಉಸ್ತಾದರವರಿಗಾಗಿ ഞാൻ നൽകി ವಾಕ ಉಪಸಂಹರಿക്കുന്നു.
ಖಂಡಿತ ಸಂಘಟನೆ, ಸಂಸ್ಥೆಗಳು, ಕಾರ್ಯಕ್ರಮಗಳು ಬೆಳೆದೇರುತ್ತದೆ ಎಂದು ಮಾತ್ರ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಉಳಿದ ಸಮಯವನ್ನು ಉಸ್ತಾದರವರಿಗಾಗಿ ഞാൻ നൽകി ಉಪಸಂಹರಿക്കുന്നു.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.